ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Welcome back to my YouTube channel ಅಂತ ಹೇಳ್ತಾ, ಶ್ರೀಮತಿ ರತನ್ ಪದ್ಮನಾಭರವರು ಪ್ರತಿ ವರ್ಷ ನವರಾತ್ರಿಯ ಸಂದರ್ಭದಲ್ಲಿ ದೇವಿಯ ಮೂರ್ತಿಯನ್ನು ಶ್ರೀ ಸೋಮೇಶ್ವರ ದೇವಾಲಯಕ್ಕೆ ವರ್ಷಂಪ್ರತಿ ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷ ಕೂಡ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ದೇವಿಯ ಮೂರ್ತಿಯನ್ನು ಪೂಜಿಸಿ ಅಲ್ಲಿಂದ ಆಂಜನೇಯ ದೇವಸ್ಥಾನದ ಬಳಿಯಿಂದ ಅವರ ಮನೆಯಿಂದ ಪ್ರಮುಖ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ, ಸಾಂಪ್ರದಾಯಿಕವಾಗಿ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ವಾದ್ಯ ಒಡ್ಡೋಲಗದ ಮೂಲಕ ದೇವಾಲಯದ ಆವರಣಕ್ಕೆ ತರ್ತಾರೆ. ಸನಾತನ ಧರ್ಮದ ಧರ್ಮದ ಒಂದು ರೀತಿಯಲ್ಲಿ ತಗೊಂಡ್ ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ನಾವಿವಾಗ ಹೊರಟಿದೀವಿ ಶ್ರೀ ಸೋಮೇಶ್ವರ ದೇವಾಲಯಕ್ಕೆ ಅಂತ ಹೇಳ್ಬಹುದು. ಇದು ಈವ್ನಿಂಗ್ ಟೈಮ್, ಅಂದ್ರೆ ರಾತ್ರಿ ವೇಳೆಯಲ್ಲಿ ಹೋಗ್ತಾ ಇದೀವಿ. ನೋಡಿ, ಹೊರಗಡೆ ಎಲ್ಲ ತುಂಬಾನೇ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ, ಲೈಟಿಂಗ್ಸ್ ಇದೆ ಅಂತ ಹೇಳ್ಬೋದು. ಊರೂರು ಸುತ್ತಿ ಬಂದ ಮೇಲೆ ನಮ್ಮೂರೇ ನಮಗೆ ಮೇಲು ಅಂತ ಹೇಳ್ತೀವಲ್ಲ, ಹಾಗೆ ನಾವ್ ಎಲ್ಲೆಲ್ಲೋ ಹೋಗ್ತೀವಿ ದಸರಾ ನವರಾತ್ರಿಗಳನ್ನ ನೋಡೋದಕ್ಕೆ. ಅಲ್ಲಿ ಒಂದು ದೇವರ ದರ್ಶನ ಕೂಡ ನಮ್ಗೆ ಕರೆಕ್ಟ್ ಆಗೋದಿಲ್ಲ. ನೂಕು ನುಗ್ಲಲ್ಲಿ ನಾವೆಲ್ಲೋ ಮಕ್ಳೆಲ್ಲೋ ನಾವ್ ಹಾಕಿರೋ ಸ್ಲಿಪ್ಪರ್ಸ್ ಎಲ್ಲೋ ಕಳ್ಕೊಂಡು ಬರ್ತೀವಿ. ಅದ್ರ ಬದಲು ನಮ್ಮೂರಲ್ಲೇ ನಡೆಯುವಂತಹ ಇಂತಹ ಕಾರ್ಯಕ್ರಮಗಳಿಗೆ ಪಾಲ್ಗೊಂಡ್ರೆ ಕಣ್ ತುಂಬಾ ದೇವರ ದರ್ಶನ ಮಾಡ್ಕೊಂಡು ಬರಬಹುದು ಅಂತ ಹೇಳಿದ್ರೆ ಸುಳ್ಳಾಗ್ಲಾರ್ದು. ನವರಾತ್ರಿಯ ಮೊದಲನೇ ದಿನದಂದು ಶೈಲಪುತ್ರಿ ದೇವಿಯನ್ನ ಪೂಜಿಸ್ತಾರೆ. ಗೂಳಿಯ ಮೇಲೆ ಸವಾರಿ ಮಾಡುತ್ತಾ ಒಂದು ಕೈಯಲ್ಲಿ ತ್ರಿಶೂಲ ಮತ್ತೆ ಇನ್ನೊಂದು ಕೈಯಲ್ಲಿ ಕಮಲದ ಹೂವನ್ನು ಹಿಡ್ಕೊಂಡು ಬರ್ತಾಳೆ ಶೈಲಪುತ್ರಿ ದೇವಿ. ನವರಾತ್ರಿಯ ಪೂಜೆಯ ಸಂದರ್ಭದಲ್ಲಿ ಯೋಗ ಸಾಧಕರು ನವರಾತ್ರಿಯ ಮೊದಲ ದಿನ ಮೂಲಾಧಾರ ಚಕ್ರದ ಮೇಲೆ ಗಮನವಿಟ್ಟು ಧ್ಯಾನವನ್ನ ಮಾಡ್ತಾರಂತೆ. ಹಾಗೆಯೇ ಯಾರ ಮನಸ್ಸು ಚಂಚಲ ಸ್ವಭಾವದ್ದಾಗಿರುತ್ತೋ, ಯಾರ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಲು ಬಯಸ್ತಾರೋ, ಯಾರು ಅವರ ಮನಸ್ಸಿನ ಮೇಲೆ ನಿಯಂತ್ರಣನ ಹೊಂದಲು ಬಯಸ್ತಾರೋ ಅಂತವರು ಶೈಲಪುತ್ರಿ ದೇವಿಯನ್ನ ಆರಾಧನೆ ಮಾಡ್ಬೇಕು ಅಂತ ಕೂಡ ಪ್ರತೀತಿ ಇದೆ. ಶೈಲಪುತ್ರಿಯ ಆರಾಧನೆಯಿಂದ ಸಾಧಕನಿಗೆ ಬಲ, ಶೌರ್ಯ ಮತ್ತು ಇಂದ್ರಿಯ ನಿಗ್ರಹ ಶಕ್ತಿ ಕೂಡ ಬರುತ್ತಂತೆ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಹಾಗೆ ಹರಿದ್ರಾಲಂಕಾರ ಹೇಗ್ ಮಾಡಿದ್ದಾರೆ, ದೇವಿಯನ್ನು ಹೇಗ್ ಕೂರಿಸಿದ್ದಾರೆ ಎಲ್ಲವನ್ನ ನಾನಿವತ್ತು ತೋರಿಸ್ತೀನಿ. ವಿಡಿಯೋವನ್ನು ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಇದೇ ತರ ಸಪೋರ್ಟ್ ಮಾಡ್ತೀರಿ. ನವರಾತ್ರಿಯ ಪ್ರತಿ ದಿನದ ವಿಡಿಯೋವನ್ನ ಮಾಡೋದಕ್ಕೆ ಸಹಾಯ ಆಗತ್ತೆ. ಹಾಗೆ ನೀವು ಕೂಡ ದೇವಿಯನ್ನ ನೋಡಿ ಕಣ್ತುಂಬಿಸ್ಕೊಳ್ಬಹುದು ಅಂತ ಹೇಳ್ತೀನಿ. ನೋಡಿ, ದೇವಿಯ ಮೂರ್ತಿ ಎಷ್ಟು ಅದ್ಭುತವಾಗಿದೆ. ಬಿಳಿ ಸೀರೆಯನ್ನ ಉಡ್ಸಿದ್ದಾರೆ. ಪ್ರತಿಯೊಂದು ದಿನ ಕೂಡ ವಿಶೇಷವಾದ ಅಲಂಕಾರ ಇರುತ್ತೆ. ಎಲ್ಲರೂ ಭಜನೆ ಹಾಡುಗಳನ್ನ ಹಾಡ್ಕೊಳ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಬೋದು, ವಿಡಿಯೋ ಕೆಲವೊಂದು ಸ್ಕಿಪ್ ಆಗಿರೋ ವಿಡಿಯೋನ ನನಗೆ ರೀಚ್ ಮಾಡಿಸೋಕ್ಕಾಗಿರ್ಬೋದು, ಪ್ರತಿಯೊಂದು ಇನ್ಫಾರ್ಮೇಶನ್ ನನಗೆ ಕೊಟ್ಟಿರೋರು ಇರ್ಬೋದು. ನಾನು ಹಿಂದೆ ಎಷ್ಟು ಜನರು ವಿಡಿಯೋಕ್ಕೆ ಯಾವ್ಯಾವ ರೀತಿ ವಿಷಯಗಳನ್ನ ರೀಚ್ ಮಾಡಿಸ್ಬೇಕು, ಪ್ರತಿ ಒಂದು ನನಗೆ ಸಹಾಯ ಮಾಡಿರೋ ಪ್ರತಿಯೊಬ್ಬರಿಗೂ ಧನ್ಯವಾದ ಅಂತ ಹೇಳ್ತೀನಿ. ತುಂಬ ಹೃದಯದ ಧನ್ಯವಾದ ಅಂತೀನಿ ಹೇಳಕ್ ಇಷ್ಟಪಡ್ತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತೀನಿ. ಹಾಗೆ ರಂಗಪೂಜೆಗೆ ಏನೇನು ಮಾಡ್ಕೋಬೇಕು ನೈವೇದ್ಯಕ್ಕೆ ಅದನ್ನೆಲ್ಲ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಈ ಲೈಟಿಂಗ್ಸು ಡೆಕೋರೇಷನು ಎಲ್ಲ ನೋಡ್ತಾ ಇದ್ರೆ ಎಷ್ಟು ಒಳ್ಳೆ ವೈಬ್ ಬರುತ್ತೆ ಅಲ್ಲ. ದೇವಸ್ಥಾನದಲ್ಲಿ ಸಾವಿರಾರು ಜನ ಬಂದು ಸೇರ್ತಾರೆ ಅಂದ್ರೆ ತುಂಬಾನೇ ಖುಷಿ ವಿಚಾರ ಅಂತ ಹೇಳ್ಬೋದು. ನಮ್ಮೂರಲ್ಲೂ ತುಂಬಾ ಅದ್ಭುತವಾಗಿ ದಸರಾ ನಡೆಯುತ್ತೆ, ನವರಾತ್ರಿ ನಡೆಯುತ್ತೆ. ದೇವಿಗೆ ಅಲಂಕಾರ, ಪೂಜೆ, ರಂಗಪೂಜೆ, ಉಯ್ಯಾಲೋತ್ಸವ ಪ್ರತಿ ಒಂದು ತುಂಬಾನೇ ಚೆನ್ನಾಗಾಗತ್ತೆ ಅಂತ ಹೇಳ್ಬೋದು. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಸಂಜೆ ಟೈಮ್ ಶ್ರೀ ಸೋಮೇಶ್ವರ ದೇವಾಲಯಕ್ಕೆ ಬನ್ನಿ. ಸೋಮವಾರಪೇಟೆಯ ಸುತ್ತಮುತ್ತ ಇರುವವರು ತುಂಬಾನೇ ಅದ್ಭುತವಾದ ಅಲಂಕಾರಗಳನ್ನ ನೋಡ್ಕೊಂಡು ಪೂಜೆಯನ್ನ ನೋಡ್ಕೊಂಡು ಕಣ್ ತುಂಬಿಸ್ಕೊಳ್ಬಹುದು ಅಂತ ಹೇಳ್ಬೋದು.
ನಾನು ಒಂದ್ಸತಿ ಮಾಡ್ಬೇಕು. ಕೂತ್ಕೊಬಿಡು ನೀನು, ಕೂತ್ಕೊಬಿಡು ನೀನು. ನೀನು ಸ್ವಲ್ಪ ಸ್ಪೀಡ್.
ಶ್ರೀ ಸೋಮೇಶ್ವರನ ದರ್ಶನ ಕೂಡ ಮಾಡ್ಕೊಂಡ್ವಿ. ದೇವಸ್ಥಾನದಕ್ಕೆ ಬರೋರು ಅಷ್ಟೇ ನನ್ಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಒಬ್ರೊಬ್ರದ ಹೆಸರು ತಗೊಳಕ್ಕಾಗಲ್ಲ. ಇಲ್ಲಿ ಇಲ್ಲಿ ಬರೋದಕ್ಕೆ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ.
ಬಾಬು,
ನನ್ಗೆ ಇಲ್ಲಿ ಬಂದು ವಿಡಿಯೋ ಮಾಡೋದಕ್ಕೆ ಯಾವುದೇ ರೀತಿಯ ಭಯ ಅಥವಾ ನರ್ವಸ್ನೆಸ್ ಆ ತರ ಇರೋದಿಲ್ಲ. ಯಾಕಂದ್ರೆ ಪ್ರತಿಯೊಬ್ರು ನಂಗೆ ಅಷ್ಟು ಸಪೋರ್ಟ್ ಮಾಡ್ತಾರೆ, ನೀನ್ ಮಾಡು ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ.
ಮಾಡ್ತೀನಿ ಕಣೋ, ವರಿ ಮಾಡ್ಬೇಡ. ಇಲ್ಲ, ನಾ ಮಾಡ್ತೀನಿ.
ಇದಂತೂ ನಂಗೆ ತುಂಬಾ ಖುಷಿ. ಸೋಮೇಶ್ವರ ದೇವಾಲಯಕ್ಕೆ ಹೋಗಿ ವಿಡಿಯೋ ಮಾಡ್ಕೊಳ್ಳೋದು ಅಂತಂದ್ರೆ ನಿಜವಾಗ್ಲೂ ಖುಷಿ. ಫಸ್ಟ್ ನಾನ್ ರೆಡಿ ಇರ್ತೀನಿ ಅಂತ ಹೇಳ್ಬೋದು. ಎಲ್ಲರೂ ಭಜನೆ ಮಾಡ್ತಿದ್ದಾರೆ. ರಂಗಪೂಜೆಗೆ ಎಲ್ಲ ರೀತಿಯ ವ್ಯವಸ್ಥೆ ಆಗಿದೆ ಅಂತ ಹೇಳ್ಬೋದು. ದೀಪಕ್ಕೆ ಎಷ್ಟು ಮುದ್ದಾಗಿ ಅಲಂಕಾರ ಮಾಡಿದ್ದಾರೆ ಅಂದ್ರೆ ಆ ದೀಪದ ಮುಂದೆನೆ ಕೂತ್ಕೊಬೇಡ ಅನ್ನಿಸ್ತಿತ್ತು. ಅಷ್ಟು ಕ್ಯೂಟ್ ಆಗಿ ಸ್ಯಾರಿ ಉಡ್ಸಿ ಅದಕ್ಕೆ ಒಡವೆ ಎಲ್ಲ ಹಾಕಿದ್ದಾರೆ. ಎಷ್ಟೊಂದ್ ಚೆನ್ನಾಗಿದೆ ಅಲ್ಲ, ಲಕ್ಷ್ಮಿನೇ ಕಣ್ ತುಂಬಿಸ್ಕೊಂಡಂಗಾಯ್ತು. ಇದು ರಂಗಪೂಜೆಗೆ ಮಾಡಿರುವಂತಹದ್ದು. ರಂಗಪೂಜೆಯಲ್ಲಿ ನೈವೇದ್ಯಕ್ಕೆ ಎಲ್ಲಾನು ರೆಡಿ ಮಾಡ್ಕೊಂಡಿದ್ದಾರೆ. ನವದುರ್ಗೆಯರನ್ನ ಆಹ್ವಾನ ಮಾಡ್ತಾರೆ. ಆಹ್ವಾನ ಮಾಡಿ ಕರೆದು ಕೂರಿಸಿ ನೈವೇದ್ಯವನ್ನ ಕೊಡ್ತಾರೆ ಅಂತ ಹೇಳ್ಬಹುದು. ದೇವಿಯನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ.
ಇವತ್ತಿನ ವಿಡಿಯೋ ಸ್ವಲ್ಪ ಶೇಕ್ ಆ ಥರ ಎಲ್ಲ ಆಗಿದೆ, ದಯವಿಟ್ಟು ಕ್ಷಮೆ ಇರ್ಲಿ. ಯಾಕಂದ್ರೆ ತುಂಬಾ ರಶ್ ಇತ್ತಲ್ಲ, ಕಾಲ್ ಇಟ್ಕೊಳ್ಳೋಕ್ಕೂ ಜಾಗ ಇರ್ಲಿಲ್ಲ. ಹಾಗಾಗಿ ಕೆಲವೊಂದ್ಸತಿ ವಿಡಿಯೋ ಶೇಕ್ ಆಗಿದೆ, ಹಾಗಾಗಿ ದಯವಿಟ್ಟು ಕ್ಷಮೆ ಇರ್ಲಿ.
ಪಾದೇ ಜಂಬದ್ವೀಪೇ ಭರತವರ್ಷೇ ಭರತಖಂಡೇ ದಂಡಕಾರಣ್ಯ ಗೋದಾವರಿ ದಕ್ಷಿಣ ತೀರೆ ಶಾಲಿವಾರ್ಷಿಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೀನ ಪ್ರವಾಬ್ಧೆ ಸೃಷ್ಟಿ ಸಂವತ್ಸರಣ ಮಧ್ಯೆ ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯನೆ ಶರದೃತು ಆಶ್ವೀಜಮಾಸೆ ಶುಕ್ಲಪಕ್ಷೆ ಭಾಗ್ಯಾದಿವಾಸರಾಯ ವಾಸರಸ್ತು ಸೋಮವಾಸರ ದಿವಸೆ ಸಾಯಂಕಾಲೆ ಏವಂ ಗುಣಗಣ ವಿಶೇಷಣ ವಿಶಿಷ್ಟಾಯಾಂ ಶುಭಾಭ್ಯಾಂ ಶುಭಪುಣ್ಯತಿಥೌ ಶುಭನಕ್ಷತ್ರ ಶುಭಯೋಗ ಶುಭಕರಣ ಶುಭತಿಥಿ ಶುಭವಾರ ಏವಂ ಗುಣಗಣ ವಿಶೇಷಣ ವಿಶಿಷ್ಟಾಯಾಂ ಶುಭಾಭ್ಯಾಂ ಶುಭಪುಣ್ಯತಿಥೌ ಆವಾಹಿತ ಶ್ರೀ ಯಜಮಾನಸ್ಯ ಸಾ ಕುಟುಂಬಕಸ್ಯ ಸಾ ಪರಿವಾರಸ್ಯ ಕ್ಷೇಮಸ್ಥೈರ್ಯ ವೀರ್ಯ ವಿಜಯಾಭ್ಯಾನಂದಾಯಿರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಇಷ್ಟಕಾಮ್ಯಾರ್ಥಫಲಾಭಿವೃದ್ಧ್ಯರ್ಥಂ ಉತ್ತರೋತ್ತರ ಶ್ರೇಯಾಭಿವೃದ್ಧ್ಯರ್ಥಂ ದೀರ್ಘಾಯುಷ್ಯ ಫಲ ಪ್ರಾಪ್ತ್ಯರ್ಥಂ ಆವಾಹಿತ ಶ್ರೀ ಶಕ್ತಿ ಪಾರ್ವತಿ ಸಮೇತ ಶ್ರೀ ದುರ್ಗಾದೇವಿ ದೇವತಾ ಪ್ರೀತ್ಯರ್ಥೆ ರಂಗ ಪೂಜಾರ್ಚನಂ ಕರಿಷ್ಯೆ.
ರಂಗಪೂಜೆಯನ್ನ ಮಾಡ್ತಿದ್ದಾರೆ. ರಂಗಪೂಜೆಯನ್ನ ಯಾರೆಲ್ಲ ಮಾಡಿಸ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಇಲ್ಲಿ ನಿಂತ್ಕೊಂಡಿದ್ದಾರೆ ಅಂತ ಹೇಳ್ಬಹುದು.
ತದಾವರ ಸೋದಿಷ್ಟ ಪ್ರಾರ್ಥನಾ ಮಹಾಸಂಕಲ್ಪ ಮಾಚಾರ್ಯ ಮುಖೇನ ಕರಿತ್ವಾ ಪ್ರಾರ್ಥನೆ ಮಾಡಿ ಶಕ್ತಿ ಪಾರ್ವತಿ ಸಾನ್ನಿಧ್ಯದಲ್ಲಿ ಶರನ್ನವರಾತ್ರಿ ಪೂಜಾ ಮಹೋತ್ಸವದಲ್ಲಿ ಆ ಶಕ್ತಿ ಸ್ವರೂಪಿಣಿಯಾಗಿರತಕ್ಕಂತಹ ಶಕ್ತಿ ಪಾರ್ವತಿಯು ಅನುಗ್ರಹಿಸಿಕೊಟ್ಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಅದೇ ರೀತಿಯಲ್ಲಿ ರಂಗ ಪೂಜೆ ಶುರುವಾಗ್ತದೆ.
ನೋಡಿ, ರಂಗಪೂಜೆಯಲ್ಲಿ ದೇವರನ್ನ ಆಹ್ವಾನ ಮಾಡ್ತಾ ಇದ್ದಾರೆ, ನವದುರ್ಗೆಯರನ್ನ ಆಹ್ವಾನಿಸ್ತಾ ಇದ್ದಾರೆ. ಹಾಗೆ ನೈವೇದ್ಯವನ್ನ ದೇವಿಗೆ ಅರ್ಪಿಸ್ತಾ ಇದ್ದಾರೆ.
ಓಂ ಪ್ರಾಣಾಯ ಸ್ವಾಮ ಪಾನಾಯ ಸ್ವಾಮ ವ್ಯಾನಾಯ ಸ್ವಾಮ ಉದಾನಾಯ ಸ್ವಾಮ ಸಮಾನಾಯ ಸ್ವಾಹ ಬ್ರಹ್ಮಣೇ ಸ್ವಾಹ. ಅಂಗುಷ್ಟಮಾತ್ರಾಭ್ಯನ್ಮಾ ಪುರುಷದೇವತಾಭ್ಯನ್ಮಹಾನಿವೇದ್ಯಂ ನಿವೇದಯಾಮಿ. ರಂಗಮಧ್ಯಾವಾಯಿ ಭವ ವ್ಯಾಪ್ತೋ ಭವ ಸುಪ್ರಸನ್ನೋ ಭವ ವರದೋ ಭವ ಶಾಂತೋ ಭವ ಸುಮುಖೋ ಭವ ಶಾಂಕರಿ ದೇವತಾಭ್ಯೋ ನಮಃ. ಸಮರ್ಪಿತ ಪ್ರತ್ಯಕ್ಷ ರೂಪಮಾಗ್ರಾಪಣಂ ಕರಿಷ್ಯೆ. ಸಾಧ್ಯಂ ತ್ರಿವಿಧಸಂಯುಕ್ತಾ ವಂದಿತಾ ಯೋಜಿತಂ ಮಯಾ ಗ್ರಹಾಣಾಮಂಗಳದೀಪಂ ತ್ರೈಲೋಕ್ಯಂ ತ್ರಿವಿರಾಪಾಹ. ಓಂ ಋಗ್ವೇದಾಯ ಸ್ವಾಹ, ಯಜುರ್ವೇದಾಯ ಸ್ವಾಹ, ಸಾಮವೇದಾಯ ಸ್ವಾಹ, ಅಥರ್ವವೇದಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಅಂಗುಷ್ಟಮಾತ್ರಾಭ್ಯನ್ಮಾ ದೇವತಾಭ್ಯನ್ಮಹಾನಿವೇದ್ಯಂ ನಿವೇದಯಾಮಿ. ವೇದೋಕ್ತ ಮಂಗಳ ನೀಲಾಂಜನಂ ಕರಿಷ್ಯೆ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೀ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಂಗಳ ನೀಲಾಂಜನಂ ದರ್ಶಯಾಮಿ. ಪುಷ್ಪಾಣಿ ದೇವತಾಭ್ಯರ್ಮನ್ವಾವಾಹಯಾಮಿ. ಆವಾಹಿತೋ ಭವ ಸಂಸ್ಥಾಪಿತೋ ಭವ ಸನ್ನಿಹಿತೋ ಭವ ಸನ್ನಿಹಿತೋ ಭವ ಅವಕುಂಠಿತೋ ಭವ ವ್ಯಾಪ್ತೋ ಭವ ಸುಪ್ರಸನ್ನೋ ಭವ ವರದೋ ಭವ ಶಾಂತೋ ಭವ ಸುಮುಖೋ ಭವ. ಪುಷ್ಪಾಣಿ ದೇವತಾಭ್ಯರ್ಮೋ ನಮಃ. ಸಮರ್ಪಿತ ಪ್ರತ್ಯಕ್ಷ ರೂಪಂ. ಓಂ ತತ್ತಯೋ ರಾಮೇ ಏಕಾತುಮೇಜ್ಞಾಯ ಗಾತುಮಿಷ್ಟಪತಯೇ ದೈವೇ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ. ಊರ್ಧ್ವಂ ಆವಾಹಿತ ಶ್ರೀಭದ್ರಕಾಳಿ ದೇವತಾಭ್ಯೋ ನಮಃ. ಆವಾಹಿತೋ ಭವ ಸಂಸ್ಥಾಪಿತೋ ಭವ ಸನ್ನಿಹಿತೋ ಭವ ಸನ್ನಿಹಿತೋ ಭವ ವೈಕುಂಠಿತೋ ಭವ ವ್ಯಾಪ್ತೋ ಭವ ಸುಪ್ರಸನ್ನೋ ಭವ ವರದೋ ಭವ ಶಾಂತೋ ಭವ ಸುಮುಖೋ ಭವ ಭದ್ರಕಾಳಿ ದೇವತಾಭ್ಯೋ ನಮೋ ನಮಃ. ಓಂ ಋಗ್ವೇದಾಯ ಸ್ವಾಹ, ಯಜುರ್ವೇದಾಯ ಸ್ವಾಹ, ಸಾಮವೇದಾಯ ಸ್ವಾಹ, ಅಥರ್ವವೇದಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಅಂಗುಷ್ಟಮಾತ್ರಾಭಿರ್ಮಾ ದೇವತಾಭ್ಯೋ ಮಹಾನೈವೇದ್ಯಂ ನಿವೇದಯಾಮಿ. ಧೂಪಮಾಗ್ರಾಪಣಂ ಕರಿಷ್ಯೆ. ಓಂ ತತ್ತಯೋ ರಾಮೇ ಏಕಾತುಮೇಜ್ಞಾಯ ಗಾತುಮಿಷ್ಟಪತಯೇ ದೈವೇ ಸ್ವಸ್ತಿರಸ್ತು ಶಾಂತೋ ಭವ ಸುಖೋ ಭವ ಚಾಮುಂಡಾಯೈ ನಮೋ ನಮಃ. ಓಂ ಋಗ್ವೇದಾಯ ಸ್ವಾಹ, ಯಜುರ್ವೇದಾಯ ಸ್ವಾಹ, ಸಾಮವೇದಾಯ ಸ್ವಾಹ, ಅಥರ್ವವೇದಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಅಂಗುಷ್ಮಾತ್ರಾಭಿರ್ಮಾ ಪ್ರತಿಪದಾಭಿರ್ಮಾ ನಿವೇದಯಾಮಿ. ಧೂಪಮಾಗ್ರಾಪಣಂ ಕರಿಷ್ಯೆ. ಓಂ ನಮೋ ಬ್ರಹ್ಮಣೇ ನಮಃ. ಸೂರ್ಯಃ ಮಾತೃಕಾವೋ ಭವಂತು ನಃ. ಆವಾಹಿತೇ ಮಹಾದೇವಿ ನಮೋ ನಮಃ. ಆವಾಹಿತೋ ಭವ, ಸಂಸ್ಥಾಪಿತೋ ಭವ, ಸನ್ನಿಹಿತೋ ಭವ, ಸನ್ನಿಹಿತೋ ಭವ, ಭವ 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 ಪ್ರಸನ್ನೋ ಭವ, ವರದೋ ಭವ, ಶಾಂತೋ ಭವ, ಸುಖೋ ಭವ. ಮಹಾದೇವಿ ನಮೋ ನಮಃ. ಓಂ ಋಗ್ವೇದಾಯ ಸ್ವಾಹ, ಯಜುರ್ವೇದಾಯ ಸ್ವಾಹ, ಸಾಮವೇದಾಯ ಸ್ವಾಹ, ಅಥರ್ವವೇದಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಅಂಗುಷ್ಮಾತ್ರಾಭಿರ್ಮಾ ಪ್ರತಿಪದಾಭಿರ್ಮಾ ನಿವೇದಯಾಮಿ. ಧೂಪಮಾಗ್ರಾಪಣಂ ಕರಿಷ್ಯೆ. ಓಂ ಹಿರಣ್ಯವರ್ಣಾಂ ಸುವರ್ಣರಜತಂ ಶ್ರೀ ದುರ್ಗಾದೇವಿ ನಮೋ ನಮಃ. ಪ್ರಾತಃ ಸಮರ್ಪಯಾಮಿ ನಮಸ್ಕರೋಮಿ. ಮಹಾಕಾಳಿ ದೇವತಾಭ್ಯೋ ನಮೋ ನಮಃ. ಆವಾಹಿತೋ ಭವ, ಸಂಸ್ಥಾಪಿತೋ ಭವ, ಸನ್ನಿಹಿತೋ ಭವ, ಸನ್ನಿಹಿತೋ ಭವ, ಭವ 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 ಪ್ರಸನ್ನೋ ಭವ, ವರದೋ ಭವ, ಶಾಂತೋ ಭವ, ಸುಖೋ ಭವ. ಮಹಾಕಾಳಿ ದೇವತಾಭ್ಯೋ ನಮೋ ನಮಃ. ಓಂ ಪ್ರಾಣಾಯ ಸ್ವಾಹ. ದೇವತಾಭ್ಯೋ ನಮೋ ನಮಃ. ಧೂಪಮಾಗ್ರಾಪಣಂ ಕೃತ್ವಾ ದಶಾಂಕುರಂ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನಾಂ ರಕ್ಷ ರಕ್ಷೋ ಮಹೇಶ್ವರಿ ರಕ್ಷ ರಕ್ಷೋ ಜಗದೀಶ್ವರಿ ರಕ್ಷ ರಕ್ಷೋ ಪರಮೇಶ್ವರಿ. ಆವಾಹಿತ.
ರಂಗಪೂಜೆ ಮುಗಿದ ನಂತರ ಆವರಣ ದೇವಾಲಯದ ಆವರಣದ ಒಳಗೆ ದೇವಿಯನ್ನ ಮೂರು ಸುತ್ತು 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 ಬರಲಾಗುತ್ತೆ. ದೇವರು ನಮ್ಮ ಹತ್ರದಿಂದ ದಾಟಿ ಮುಂದೆ ಹೋಗ್ಬೇಕಿದ್ರೆ ಆಗೋ ರೋಮಾಂಚನ ಇದೆಯಲ್ಲ, ತುಂಬಾನೇ ಅಂತ ಹೇಳ್ಬೋದು. ಯಾವ ತರ ಫೀಲ್ ಆಗುತ್ತೆ ಅಂತ ಹೇಳಕ್ಕೆ ಆಗಲ್ಲ, ಎಕ್ಸ್ಪ್ರೆಸ್ ಮಾಡಕ್ಕೆ ಆಗಲ್ಲ. ಇದಾದ ನಂತರ ದೇವರಿಗೆ ಉಯ್ಯಾಲೋತ್ಸವವನ್ನ ಮಾಡ್ಲಾಗತ್ತೆ. ಉಯ್ಯಾಲೋತ್ಸವನ ಯಾಕೆ ಮಾಡ್ತಾರೆ ಅಂದ್ರೆ, ದೇವರ ದೇವ ಆವರಣದಲ್ಲಿ ಸುತ್ತು ಬಂದಾಗ ದೇವರಿಗೆ ಸುಸ್ತಾಗಿರತ್ತೆ, ಹಾಗಾಗಿ ಉಯ್ಯಾಲೆ ಮೇಲೆ ಕೂತು ಉಯ್ಯಾಲೆಯನ್ನ ತೂಗಿಸ್ತಾರೆ ಅಂತ ಹೇಳ್ಬೋದು. ಉಯ್ಯಾಲೆಯನ್ನ ತೂಗಿ ದೇವರನ್ನ ಆರಾಮಾಗಿ ಕೂರಿಸಿ ನೆಮ್ಮದಿಯಿಂದ ದೇವರಿಗೆ ಉಯ್ಯಾಲೆ ಮಾಡ್ತಾರೆ. ನಂತರ ದೇವಾಲಯದ ಒಳಗಡೆ ಕರ್ಕೊಬಂದು ಗರ್ಭಗುಡಿ ಒಳಗಡೆ ತಗೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ನಾನು ಉಯ್ಯಾಲೆ ತೂಗುವ ಟೈಮಲ್ಲಿ ಮಾಡ್ಕೊಂಡಿರೋ ವಿಡಿಯೋ ಕ್ಲಾರಿಟಿನೇ ಇಲ್ಲ, ದಯವಿಟ್ಟು ಕ್ಷಮೆ ಇರ್ಲಿ, ನಾನು ಅಲ್ಲಿ ಮಾಡ್ಕೊಳಕ್ಕಾಗ್ಲಿಲ್ಲ. ಬೇರೆ ಒಂದು ಫೋನಲ್ಲಿ ಮಾಡ್ಕೊಂಡಂತಹ ವಿಡಿಯೋನ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಉಯ್ಯಾಲೋತ್ಸವನ ತುಂಬಾ ಅದ್ಭುತವಾಗಿ ಮಾಡಿ ತೋರಿಸ್ತೀನಿ. ದೇವರನ್ನ ಉಯ್ಯಾಲೆ ಉತ್ಸವ ಮುಗಿಸಿ ದೇವಾಲಯಕ್ಕೆ ಕರೆ ತರ್ತಾರೆ.
ನೋಡಿ, ದೇವರನ್ನ ಒಳಗಡೆ ಕರ್ಕೊಂಡ್ ಬರ್ತಾ ಇದ್ದಾರೆ, ಕರ್ಕೊಂಡ್ ಬರ್ತಾ ಇದ್ದಾರೆ ಗರ್ಭಗುಡಿ ಒಳಗಡೆ ಅಂತ ಹೇಳ್ಬೋದು. ಇದಾದ ನಂತರ ಅಷ್ಟ ಅವಧಾನವನ್ನ ಮಾಡಿಸ್ತಾರೆ.
ಸಾವಧಾನ ಸಾವಧಾನ ಅಥರ್ವಣ ವೇದ ಪ್ರಿಯ ಅಥರ್ವಣ ವೇದಾಮ ಸೇವಾವಧಾರಯೇ.
ಪ್ರತಿಯೊಬ್ರು ಕೈಯಲ್ಲೂ ಕೂಡ ಅಷ್ಟ ಅವಧಾನನ ಹೇಳಿಸ್ತಾರೆ, ದೇವರ ಸ್ತೋತ್ರಗಳನ್ನ ಹೇಳ್ತಾರೆ. ನಂತರ ದೇವರಿಗೆ ಮಹಾಮಂಗಳಾರತಿ ಆಗತ್ತೆ.
ಫಲವೇನು ಗುರುತರುಣನೆ ಕೃಪನೆ ದ್ರೋಣನೆ ತರುಣಿತನಯನೆ ಸೈಂಧವನೆ ಕುರುನರರು ಗಣ್ಯವೇ ಕೇಳು ಪಾಶಯನೆಂದನು ವೀರ ಅಭಿಮನ್ಯು.
ಹಾಗೆ ಮಹಾಮಂಗಳಾರತಿ ಎಲ್ಲ ಮುಗ್ದ ನಂತರ ಪ್ರಸಾದ ವಿನಿಯೋಗ ಕೂಡ ಇರತ್ತೆ, ಪ್ರತಿದಿನ ರಾತ್ರಿನೂ ಇರತ್ತೆ.
ದೇವದೇವೋತ್ತಮಿ ದೇವತಾ ಸಾರ್ವಭೌಮಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಶ್ರೀ ದುರ್ಗಾದೇವಿ ದೇವತಾ ಚಿತ್ತಾವಧಾನ ಸಾವಧಾನ ಅಷ್ಟಕ ಪ್ರಿಯ ಅಷ್ಟಕ ವೇದಾನು ಸೇವಾವಧಾರಯೇ.
ಬನ್ನಿ ಮಹಾಮಂಗಳಾರತಿ ಹೇಗಾಗತ್ತೆ ಅಂತ ಕೂಡ ನೋಡೋಣ. ನಮ್ಮ ಸನಾತನ ಧರ್ಮದಲ್ಲಿ ಯಾವ ತರ ದಸರಾ ಹಬ್ಬ, ನವರಾತ್ರಿ ಹಬ್ಬಗಳನ್ನ ಮಾಡ್ತಾರೋ ಅದೇ ರೀತಿಯಲ್ಲಿ ಮಾಡ್-, ಮಾಡ್ಲಾಗಿತ್ತು ನಮ್ಮ ಶ್ರೀ ಸೋಮೇಶ್ವರ ದೇವಾಲಯದಲ್ಲಿ ಅಂತ ಹೇಳ್ಬಹುದು. ಇಷ್ಟೆಲ್ಲ ನಮ್ಮೂರಲ್ಲೇ ಇರ್ಬೇಕಿದ್ರೆ ನಾವ್ ಯಾಕೆ ಹೊರಗಡೆ ಹೋಗ್ಬೇಕಲ್ವಾ, ಇದನ್ನೇ ನೋಡಿ ಕಣ್ತುಂಬಿಸ್ಕೊಳ್ಳೋಣ ಅಂತ ಹೇಳ್ಬಹುದು. ಪ್ರತಿಯೊಬ್ರು ಶ್ರೀ ಸೋಮೇಶ್ವರ ದೇವಾಲಯಕ್ಕೆ ನವರಾತ್ರಿಯ ಪ್ರತಿ ದಿನಗಳ ಕಾಲ ಒಂಬತ್ತು ದಿನಗಳ ರಾತ್ರಿಯಲ್ಲೂ ಪೂಜೆ ಇರುತ್ತೆ. ಬನ್ನಿ ಎಲ್ಲರೂ ಒಟ್ಟಾಗಿ ಪೂಜೆಯನ್ನ ಮಾಡೋಣ, ದೇವಿಯನ್ನ ಆರಾಧಿಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಮಹಾಮಂಗಳಾರತಿ ಆಗ್ತಾ ಇದೆ.
ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಭಕ್ತಾದಿಗಳಲ್ಲಿ ವಿನಂತಿ, ಈ ದಿವಸದಿಂದ ಶರನ್ನವರಾತ್ರಿ.
ಇದಾದ್ಮೇಲೆ ಪ್ರಸಾದವನ್ನು ತಗೊಂಡು ನಾವು ನಮ್ಮನೆ ಕಡೆ ಹೊರಟ್ವಿ. ಇವತ್ತು ನಮ್ಮ ಶ್ರೀ ಸೋಮೇಶ್ವರ ದೇವದ ದೇವಾಲಯದಲ್ಲಿ ಮೊದಲನೇ ನವರಾತ್ರಿಯ ಪೂಜೆಯ ಬಗ್ಗೆ ವಿಡಿಯೋ ಮಾಡಿದ್ದು ತಮ್ಮೆಲ್ಲರಿಗೂ ಇಷ್ಟ ಆಗಿದೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. Thanks for watching.